ಕ್ಷಮಿಸಿ, ಬೆಳಗ್ಗೆ ನಿಮ್ಮ ಜೊತೆ ಕೆಲವು ಆಲೋಚನೆಗಳನ್ನು ಹಂಚ್ಕೊಂಡಿದ್ವಿ. ಅಲ್ಲಿ ಮಕ್ಕಳನ್ನು ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ಬಿಡಿ. ಈ ವೇದಿಕೆಯಲ್ಲಿ ವಿಭಿನ್ನ ಮಾತುಗಳನ್ನು ನೀವು ಆಲಿಸಿದಿರಿ. ಯಾರ ಮಾತುಗಳನ್ನು ಒಪ್ಪಬೇಕು, ಯಾರ ಮಾತುಗಳನ್ನು ಒಪ್ಪಬಾರದು ಅನ್ನುವಂಥ ಸಂದಿಗ್ಧತೆ ಕೂಡ ಪ್ರೇಕ್ಷಕರಿಗೆ ಉಂಟಾಗಿರ್ಬೋದು. ಪ್ರೇಕ್ಷಕರ ಸ್ಥಿತಿ ಹೇಗೆ ಅಂದರೆ, ಒಬ್ರು ಮಾತಾಡಿದಾಗೂ ಚಪ್ಪಾಳೆ ತಟ್ತೀರಿ, ಇನ್ನೊಬ್ರು ಮಾತಾಡಿದಾಗೂ ಚಪ್ಪಾಳೆ ತಟ್ತೀರಿ. ಮತ್ತೆ ಶಿರ ಹೊನ್ನ ಕಳಶ ಆಗಿದ್ದು ಎಲ್ಲಿ? ನಮ್ಮ ಶಿರ ಹೊನ್ನ ಕಳಶ ಆಯಿತು ಅಂದ್ರೆ ನಾವು ಯೋಚನೆ ಮಾಡಬೇಕಲ್ಲ. ದರ್ಗಾ ಅವ್ರು ಮಾತಾಡಿದ್ ಸರಿನಾ, ಸುಲೇಬೆಲೆ ಅವ್ರು ಮಾತಾಡಿದ್ ಸರಿನಾ, ವೀಣಾ ಅವ್ರು ಮಾತಾಡಿದ್ ಸರಿನಾ, ಪಂಡಿತರ ಸ್ವಾಮಿಗಳು ಮಾತಾಡಿದ್ ಸರಿನಾ? ವ್ಯಕ್ತಿಗತವಾಗಿ ನಾವು ಚಿಂತನೆ ಮಾಡದೆ ಅವರು ಚಪ್ಪಾಳೆ ತಟ್ಟಿದಾಗ ಇವರು ಚಪ್ಪಾಳೆ ತಟ್ಟಿದ್ರೆ, ಇವರು ಚಪ್ಪಾಳೆ ತಟ್ಟಿದಾಗ ಅವರು ಚಪ್ಪಾಳೆ ತಟ್ಟಿದ್ರೆ ರಾಜಕಾರಣ ಆಗುತ್ತೆ. ಬಸವಣ್ಣನವರ ವೇದಿಕೆ ರಾಜಕಾರಣ ಅಲ್ಲ, ಇದು ಆತ್ಮಾವಲೋಕನದ ವೇದಿಕೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅವ್ರು ಮಾತನಾಡ್ತಾ ಇದ್ದ ಹಾಗೇನೆ ನಮಗೆ ಒಂದು ವಚನ ನೆನಪಾಯ್ತು, ಅದನ್ನು ಬರ್ಕೊಂಡ್ವಿ. ನಿಂದಿಸುವವನೊಬ್ಬ, ಸ್ತುತಿಸುವನೊಬ್ಬ, ಇವರಿಬ್ಬರು ಪರಮ ಬಂಧುಗಳು. ಪಾಪವನೊಬ್ಬ ಕೊಂಬ, ಪುಣ್ಯವನೊಬ್ಬ ಕೊಂಬ. ಈ ಮಾತುಗಳನ್ನು ನೀವು ಗಮನಿಸಬೇಕು. ಸ್ತುತಿ ಮತ್ತು ನಿಂದೆ ಎರಡೂ ಬೇಕು. ಯಾಕೆ ಅಂತಂದ್ರೆ ಒಬ್ರು ಪಾಪ ಕಳೀತಾರಂತೆ, ಒಬ್ಬ ಪುಣ್ಯ ಕಳೀತಾರಂತೆ. ಹಾಗಂತ ಬರೀ ಹೊಗಳಿಕೆ ಅಥವಾ ತೆಗಳಿಕೆ ಇತ್ತು ಅಂತಂದ್ರೆ ತುಂಬಾ ಅಪಾಯ. ಆ ಹೊಗಳಿಕೆಯೂ ಬೇಕು, ತೆಗಳಿಕೆಯೂ ಬೇಕು, ಅದ್ರ ಜೊತೆಗೆ ಆತ್ಮಾವಲೋಕನವೂ ಬೇಕು. ನೋಡಿ, ಮಕ್ಕಳನ್ನ ಸ್ವಲ್ಪ ಕರ್ಕೊಂಡು ಹೋಗ್ಬಿಡಿ ಆ ಕಡೆ. ಹನ್ನೆರಡನೇ ಶತಮಾನದ ಶರಣರ ವಚನಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಅನುಭವ ಇದೆ, ಅನುಭಾವ ಇದೆ. ಅನುಭವ ಲೌಕಿಕ ಬದುಕಿಗೆ ಸಂಬಂಧಪಟ್ಟಿತ್ತು, ಅನುಭಾವ ಪಾರಮಾರ್ಥಿಕ ಜೀವನಕ್ಕೆ ಸಂಬಂಧಪಟ್ಟಿತ್ತು. ಒಂದನ್ನ ಬಿಟ್ಟು ಮತ್ತೊಂದು ಇಲ್ಲ. ಲೌಕಿಕವೂ ಬೇಕು, ಪಾರಮಾರ್ಥಿಕವೂ ಬೇಕು. ಅದೆರಡೂ ಬೇಕು ಅಂತಂದ್ರೆ ಶುದ್ಧಿ ಎರಡು ಕಡೆನೂ ಬೇಕು. ಅಂತರಂಗ ಶುದ್ಧಿಯೂ ಬೇಕು, ಬಹಿರಂಗ ಶುದ್ಧಿಯೂ ಬೇಕು. ಇವತ್ತಿನ ಸ್ಥಿತಿ ಏನಾಗಿದೆ? ಬಹಿರಂಗ ಶುದ್ಧಿ ಇದ್ರೆ ಅಂತರಂಗ ಶುದ್ಧಿ ಇಲ್ಲ, ಅಂತರಂಗ ಶುದ್ಧಿ ಇದ್ರೆ ಬಹಿರಂಗ ಶುದ್ಧಿ ಇಲ್ಲ.
ಹಾಗಾಗಿನೇ ಬಸವಣ್ಣವರು ಹೇಳಿದ ಒಂದು ಮಾತನ್ನು ನೀವು ಗಮನಿಸಬೇಕು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. ದೇವ್ರನ್ನ ಒಲಿಸುವಂಥ ದಾರಿ ಯಾವುದು? ಬಹುಶಃ ನಮ್ಮಂಥ ಸ್ವಾಮಿಗಳನ್ನು ಕೇಳಿದ್ರೆ ಸ್ನಾನ ಮಾಡ್ರಿ, ಧ್ಯಾನ ಮಾಡ್ರಿ ಅಂತ ಹೇಳ್ಬೋದು. ಅದರಿಂದ ಅಂತರಂಗ ಬಹಿರಂಗ ಶುದ್ಧಿ ಆಗುತ್ತೆ ಅಂತ ಜನ ಭಾವಿಸ್ಕೊಳ್ತಾರೆ. ಆದರೆ ಬಸವಣ್ಣವರು ಸ್ನಾ ಸ್ನಾನ ಮತ್ತು ಧ್ಯಾನದ ವಿಚಾರಗಳನ್ನು ಹೇಳಲ್ಲ. ಬದಲಾಗಿ ಅವ್ರು ಹೇಳುವಂಥದ್ದು ಏಳು ತತ್ವಗಳನ್ನು ಗಮನಕ್ಕೆ ತರ್ತಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಈ ಏಳು ತತ್ವಗಳನ್ನು ಬದುಕಿನಲ್ಲಿ ಅನುಷ್ಠಾನಕ್ಕೆ ತಂದರೆ ಅಂತರಂಗ ಶುದ್ಧಿಯೂ ಆಗುತ್ತೆ, ಬಹಿರಂಗ ಶುದ್ಧಿಯೂ ಆಗುತ್ತೆ, ಭಗವಂತ ತಾನೇ ಒಲಿತಾನೆ. ಅಲ್ಲಿ ನೀವು ಯಾವ ಪೂಜೆ ಮಾಡೋ ಅಂತ ಅಗತ್ಯ ಇಲ್ಲ. ನಾವೇನ್ ಮಾಡ್ತೀವಿ ಅಂತಂದ್ರೆ ಹೊರಗಿನ ಪೂಜೆಯನ್ನು ವೈಭವೀಕರಣ ಮಾಡಿ ಅಂತರಂಗದ ಪೂಜೆಯನ್ನು ಮರೆತು ಬಿಟ್ಟಿದೆ. ಅದಕ್ಕೆ ಬಸವಣ್ಣ ಹೇಳಿದ್ದು, ಮೊದಲು ಅಂತರಂಗ ಸರಿ ಆಗ್ಲಪ್ಪ, ಆನಂತರ ಬಹಿರಂಗ ಸರಿ ಆಗತ್ತೆ. ಸ್ವಾಮೀಜಿಯವರು ಹೇಳಿದ್ರ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಹಾಗಾದ್ರೆ ಬೇರೆಯವರು ತಪ್ಪು ಮಾಡಿದರೆ, ಒಳ್ಳೇದು ಮಾಡಿದರೆ ಅದ್ರ ಬಗ್ಗೆ ಏನು ಮಾತಾಡೋದೇ ಬೇಡವಾ? ಇನ್ನೊಬ್ಬರ ಬಗ್ಗೆ ಏನು ಹೇಳೋದೇ ಬೇಡವಾ? ಬಸವಣ್ಣವರ ಅರ್ಥ ಅದಲ್ಲ. ಹಾಗೆ ಹೇಳುವ ಅರ್ಹತೆ ನಿನಗಿದೆಯೇ ಅಂತ ಮೊದಲು ನಿನ್ನ ಆತ್ಮಾವಲೋಕನ ಮಾಡ್ಕೋ. ನೀನು ಸರಿಯಾಗಿದ್ದಿ ಅಂತಂದ್ರೆ ಇನ್ನೊಬ್ರಿಗೆ ಹೇಳುವಂತ ನೈತಿಕ ಹಕ್ಕು ಬರುತ್ತೆ. ಇವತ್ತು ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾನೇನಾಗಿದ್ದೀನಿ ಅಂತ ನಾವು ನೋಡ್ಕೊಳ್ಳಿಕ್ಕೆ ಹೋಗ್ತಾ ಇಲ್ಲ, ಲೋಕ ಏನಾಗಿದೆ ಅಂತ ಲೋಕದ ವಿಮರ್ಶೆ ಮಾಡ್ತೀವಿ. ಇಲ್ಲೇ ಆಗಿರುವಂಥ ದೋಷ. ಶರಣರು ಲೋಕದ ವಿಮರ್ಶೆಯನ್ನು ಮಾಡಿದ್ರು, ಜೊತೆಗೆ ಆತ್ಮ ವಿಮರ್ಶೆಯನ್ನು ಮಾಡಿದ್ರು. ಇವೆರಡೂ ಇದ್ದಾಗಲೇ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗುವಂಥದ್ದು. ಇವತ್ತು ಯಾಕೆ ನಾವು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ, ಇಲ್ಲ ನಮ್ಮೊಳಗೆ ನಾವು ನೋಡ್ಕೊಂತ ಕುಂತ್ ಬಿಡ್ತೇವೆ, ಸಮಾಜ ಮರಿತೀವಿ. ಸಮಾಜದ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತೀವಿ, ನಮ್ಮನ್ನು ಮರಿತೀವಿ. ಇವೆರಡೂ ತಪ್ಪು. ಲೋಕದ ಚಿಂತನೆಯೂ ಬೇಕು, ಆತ್ಮ ವಿಮರ್ಶೆಯೂ ಬೇಕು. ಅವೆರಡೂ ಇದ್ದಾಗ ಮಾತ್ರ ಗಟ್ಟಿತನವನ್ನು ಮೈಗೂಡಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನೀವು ಅವಾಗ ಯಾವ ದೇವರನ್ನು ಪೂಜೆ ಮಾಡಬೇಕಾಗಿಲ್ಲ.
ಒಬ್ಬ ಲದ್ದೆಯ ಸೋಮಣ್ಣ ಅಂತ ಒಬ್ಬ ಶರಣ ಬರ್ತಾನೆ, ಬಹಳ ಸಾಮಾನ್ಯ ವ್ಯಕ್ತಿ. ಆತ ಹೇಳುವಂಥ ಮಾತನ್ನು ನಾವು ಗಮನಿಸಬೇಕು. ಆವ ಕಾಯಿಕವಾದಡೇನು ಸ್ವಕಾಯಕ ಮಾಡಿ. ಈ ಲೋಕದಲ್ಲಿ ಬದುಕಬೇಕು ಅಂತಂದ್ರೆ ಇಂಥದೇ ಕೆಲಸ ಮಾಡಬೇಕು ಅಂತ ಏನಿಲ್ಲ. ಆದ್ರೆ ಆ ಕೆಲಸ ನಿನಗೂ ಸಂತೋಷವನ್ನು ಕೊಡಬೇಕು, ಈ ಬೇರೆಯವರಿಗೂ ಸಂತೋಷವನ್ನು ನೀಡಬೇಕು. ಅಂಥದೊಂದು ಉದ್ಯೋಗವನ್ನು ನೀವು ಮಾಡಿ. ಆ ಉದ್ಯೋಗ ಮಾಡೋದು ಅಷ್ಟೇ ಅಲ್ಲ, ಗುರುಲಿಂಗ ಜಂಗಮಕ್ಕೆ ನೀಡಿ ಅಂತ ಹೇಳ್ತಾರೆ. ನೀನು ಸಂಪಾದನೆ ಮಾಡಿದ್ದನ್ನ ಗುರು ಲಿಂಗ ಜಂಗಮ ಅಂತ ಹೇಳ್ತಾನೆ. ಮೂರು ಪದಗಳನ್ನು ಗಮನಿಸಬೇಕು. ಶರಣರ ಪರಿಭಾಷೆಯಲ್ಲಿ ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನ ಸವಿಸ್ಬೇಕು ಅಂತ ಹೇಳ್ತಾರೆ. ಗುರು ಲಿಂಗ ಜಂಗಮಕ್ಕೆ ತನು ಮನ ಧನವನ್ನ ಸವಿಸಿ ನಿನ್ನ ಆತ್ಮೋದ್ಧಾರವನ್ನ ಮಾಡಿಕೊಳ್ಬೇಕು. ಅಂಥ ಸಂದರ್ಭದಲ್ಲಿ ಅವರು ದೇವರ ಹಂಗನ್ನು ಕೂಡ ಮೀರ್ತಾರೆ. ಮುಂದೆ ಆ ಶರಣ ಹೇಳೋ ಮಾತುಗಳನ್ನು ನೀವು ಗಮನಿಸಬೇಕು. ಬೇನೆ ಬಂದರೆ ವರಳು, ರೋಗ ಬಂದರೆ ನರಳು, ಸಾ ಜೀವ ಹೋದರೆ ಸಾಯಿ, ಅದಕ್ಕ ಆ ದೇವರ ಹಂಗೇಕೆ? ಈ ಕೊನೆಯ ಮೂರು ಮಾತುಗಳನ್ನು ನೀವು ಗಮನಿಸಬೇಕು. ಯಾರು ಕಾಯಕಶೀಲ ಆಗ್ತಾನೋ ಅವನು ಭಗವಂತನ ಧ್ಯಾನ ಮಾಡೋದೇ ಬೇಡ ಅಂತ ಹೇಳ್ತಾನೆ. ಅಲ್ಲೇ ಅವ್ರ ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ಕಾಯಕ ಕೈಲಾಸ ಆಗ್ಬೇಕು ಅಂದ್ರೆ ಅಲ್ಲಿ ಶುದ್ಧಿ ಬೇಕು. ಶುದ್ಧಿ ಇಲ್ಲ ಅಂತಂದ್ರೆ ಅದು ಕೈಲಾಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತಲೆ ಒಡೆಯೋದು, ಮೋಸ ಮಾಡೋದು, ದಗ ಮಾಡೋದು ಇದು ಕಾಯಕ ಅಲ್ಲ. ಎಲ್ಲರನ್ನು ಗೌರವಿಸ್ತಾನೆ ಎಲ್ಲರ ಬದುಕಿಗೆ ಬೇಕಾದಂಥ ಶಕ್ತಿಯನ್ನು ತುಂಬುವಂಥದ್ದಿದೆಯಲ್ಲ, ಅದು ನಿಜವಾದಂಥ ಕಾಯಕ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅನೇಕ ರೀತಿಯ ತೊಂದರೆ, ಆಪತ್ತು, ವಿಪತ್ತುಗಳು ಬರಬಹುದು. ಬಂತು ಅಂತ ಹೇಳಿ ಭಗವಂತ ನಾನು ಇಷ್ಟು ಒಳ್ಳೆ ಕಾರ್ಯ ಮಾಡಿದ್ದೇನೆ, ನನಗೆ ಯಾಕಪ್ಪ ಇಂಥ ತೊಂದರೆ ಕೊಡ್ತಾ ಇದೀಯಾ ಅಂತ ನೀವು ದೇವ್ರನ್ನ ಬೇಡಕ್ಕೆ ಹೋಗಬೇಡಿ. ಅಲ್ಲಿ ಹೇಳ್ತಾರೆ, ಬೇನೆ ಬಂದರೆ ವರಲು. ರೋಗ ಬರುತ್ತಪ್ಪ, ಮನುಷ್ಯ ಸಹಜವಾಗಿ ಎಲ್ಲರಿಗೂ ಬರುತ್ತೆ, ಬಂದೇ ಬರುತ್ತೆ. ಪರಮಹಂಸರಿಗೆ ಬಿಡ್ತಾ ಇಲ್ಲ, ನಮ್ಮ ಹಿರಿಯ ಗುರುಗಳಿಗೆ ಬಿಡ್ತಾ ಇಲ್ಲ, ಯಾರೇ ರಮಣ ಮಹರ್ಷಿಗಳಿಗೆ ಬಿಡ್ತಾ ಇಲ್ಲ. ಅದು ದೈಹಿಕವಾಗಿ ಏನೇನು ಬರಬೇಕೋ ಬರ್ತತಿ, ಅದು ಬಂದಾಗ ಅನುಭವಿಸ್ಬೇಕಷ್ಟೆ. ರೋಗ ಬಂದರೆ ನರಳು, ನರಳೋದು, ಒದರಲೋದು ಅವೆಲ್ಲ ಸಹಜ, ಅನುಭವಿಸೋಣ. ಈಗ ಅವ್ರಿಗೆ ಗುಂಡು ಬಿತ್ತು, ಅವಾಗ ಅನುಭವಿಸ್ಬೇಕಷ್ಟೇ, ಅದಕ್ಕೆ ಇನ್ನೇನು ಮಾಡಕ್ ಸಾಧ್ಯ? ಅಯ್ಯೋ ಗುಂಡು ಬಿತ್ತು ಭಗವಂತ, ನಾನು ಕೆ ಎಲ್ ಇ ಸೊಸೈಟಿಗೆ ಇಷ್ಟೆಲ್ಲ ದುಡ್ದಿದ್ದೆ, ಯಾಕಪ್ಪ ನನಗೆ ಇಂಥ ಗುಂಡು ಬೀಳಂಗ್ ಮಾಡ್ದಿ? ಬಿತ್ತಪ್ಪ, ಅದಕ್ಕೇನು ಮಾಡೋದೈತಿ, ಅದನ್ನು ಅನುಭವಿಸು. ಆದ್ರೆ ಮುಂದೆ ಅವ್ರು ಹೇಳೋವಂಥದ್ದು, ಅದ್ರ ಮೇಲೆ ಇನ್ನೇನಾದಿತ್ತು ಭಾಳ ಅಂದ್ರೆ, ಜೀವ ಹೋಗ್ಬೋದು, ಹೋದ್ರೆ ಹೋಗ್ಲಿ. ಇದಕ್ಕೆ ಆ ದೇವರ ಹಂಗೇಕೆ? ಯಾವಾಗ ಈ ಗಟ್ಟಿತನ ಬರ್ಲಿಕ್ಕೆ ಸಾಧ್ಯತೆ ಇದೆ ಅಂದ್ರೆ ಮನುಷ್ಯನ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಇದ್ದಾಗ. ಇವತ್ತು ಆ ಅಂತರಂಗವೂ ಶುದ್ಧಿ ಇಲ್ಲ, ಬಹಿರಂಗವೂ ಶುದ್ಧಿ ಇಲ್ಲ. ಸುಮ್ಮನೆ ನಾವು ಏನ್ ಮಾತಾಡ್ತೇವೆ? ಜನರನ್ನು ಮೆಚ್ಚು ಅಂತ ಮಾತಾಡ್ತೇವೆ. ಜನ ಮೆಚ್ಚೋದು ಮುಖ್ಯ ಅಲ್ಲ, ಮನ ಮೆಚ್ಚೋದು ಮುಖ್ಯ. ಮನದೊಡೆಯ ಮಹಾದೇವ ಮೆಚ್ಚೋದು ಮುಖ್ಯ. ಆ ಮನದೊಡ ಮನದೊಡೆಯ ಮಹಾದೇವ ಮೆಚ್ಚ ಮೆಚ್ಚುವ ರೀತಿಯಲ್ಲಿ ನಾನು ಬದುಕಿದ್ರೆ ಅದು ಇನ್ನೊಬ್ಬರಿಗೆ ಆದರ್ಶವೂ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನು ಮಾಡಬೇಕು. ನಾವು ಅದಕ್ಕೆ ಸುರೇಶ್ ಕೇಳಿದ್ವಿ, ಬರೀ ಒಮ್ಮುಖ ಭಾಷಣ ಆಗ್ಬಾರ್ದಪ್ಪ, ಇದು ಸಂವಾದ ಆಗ್ಬೇಕು ಅಂತ ಹೇಳಿದ್ವಿ. ನಾವು ಮಾತಾಡಿದ್ವಿ, ನೀವು ಕೇಳಿದ್ರಿ, ಎದ್ದು ಹೋದ್ರಿ, ಏನ್ ಪ್ರಯೋಜನ ಆಯ್ತು? ಅದ್ರ ಬದಲಾಗಿ ಸ್ವಾಮೀಜಿ ನೀವು ಹೇಳಿದ್ರಲ್ಲ ಇದು ಸರಿನಾ ಅಂತ ನೀವು ಪ್ರಶ್ನೆ ಮಾಡಬೇಕು. ಎಲ್ಲಿವರೆಗೂ ಪ್ರಶ್ನೆ ಮಾಡುವಂತ ಮನೋಭಾವ ನಮಗೆ ಬರೋದಿಲ್ವೋ ಅಲ್ಲಿವರೆಗೂ ಈ ವೇದಿಕೆಗಳು ಹೀಗೇ ನಡ್ಕೊಳ್ತಾ ಹೋಗ್ತಾವೆ. ಅದರಿಂದ ಯಾವ ಪರಿವರ್ತನೆಯೂ ಆಗಲ್ಲ. ಸಂತೋಷ ಪಡ್ಬೋದು ಅಷ್ಟೇ. ನಾವು ದುಬೈಗೆ ಹೋದ್ವಿ, ಅಂತಾರಾಷ್ಟ್ರೀಯ ವಚನ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ, ಎಲ್ಲರೂ ಮೆಚ್ಕೊಂಡ್ರು. ಮಾತುಗಳಿಗೆ ಮೆಚ್ಕೊಳ್ಳೋದು ಬೇರೆ, ನಮ್ಮ ಅಂತರಂಗ ಸಾಕ್ಷಿಯಾಗಿ ಮೆಚ್ಕೊಳ್ಳುವಂಥದ್ದು ಬೇರೆ. ಇವತ್ತು ಮನುಷ್ಯ ಆ ಅಂತರಂಗದ ಸಾಕ್ಷಿಗೆ ಅನುಗುಣವಾಗಿ ಬದುಕನ್ನು ರೂಢಿಸ್ಕೊಂಡ್ಬಿಟ್ರೆ ಎಂಥ ಭವ್ಯ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ ಇದೆ. ಇದ್ರ ಬಗ್ಗೆ ನಾವು ಚಿಂತನೆಯನ್ನ ಮಾಡಬೇಕು. ಇನ್ನು ಸೂಲಿಬೆಲೆಯವರು ಮಾತಾಡಿದಂಥ ಮಾತುಗಳಲ್ಲಿ ಒಂದನ್ನು ನಾವು ಮತ್ತೆ ಇಲ್ಲಿ ಪ್ರಶ್ನೆ ಮಾಡ್ತೇವೆ. ಏನ ಮಾತು ಅಂತಂದ್ರೆ, ಬಸವಣ್ಣ ಹೇಳಿದ್ದು ಹಿಂದೂ ಧರ್ಮ, ಬುದ್ಧ ಹೇಳಿದ್ದು ಹಿಂದೂ ಧರ್ಮ, ಇನ್ನೊಬ್ಬ ಹೇಳಿದ್ದು ಹಿಂದೂ ಧರ್ಮ. ನಮ್ಮದು ಇದಕ್ಕೆ ಏನು ವಿರೋಧ ಇದೆ ಅಂತಂದ್ರೆ, ಹಿಂದೂ ಅನ್ನುವಂಥದ್ದು ಒಂದು ಧರ್ಮವೇ ಅಥವಾ ಒಂದು ದೇಶವ್ಯಾಪಿ ಪದವೇ? ಧರ್ಮ ಅಂತಂದ್ರೆ ನಮ್ಮ ಒಪ್ಪಿಗೆ ಇಲ್ಲ. ಯಾಕೆ ಇದನ್ನು ಹೇಳ್ತೇವೆ ಅಂದ್ರೆ, ಒಂದು ದೇಶದ ವ್ಯಾಪ್ತಿಯನ್ನು ಕುರಿತು ಹೇಳುವಂಥ ಪದ ಅದು ಹಿಂದೂ ಅನ್ನುವಂಥದ್ದು. ಅದನ್ನೇ ಒಂದು ಧರ್ಮ ಅಂತ ನೀವು ಹೇಳೋದಾದ್ರೆ ಅಲ್ಲಿ ಅನೇಕ ರೀತಿಯ ಅಸಮಾನತೆಗಳಿರೋದನ್ನ ನೀವು ಕೂಡ ಬಲ್ಲಿರಿ. ಆ ಅಸಮಾನತೆ ವಿರುದ್ಧವೇ ಹೋರಾಟ ಎಲ್ಲ ಕಡೆಯಿಂದಲೂ ನಡೆದಿರುವಂಥದ್ದು. ಹಾಗಾಗಿ ಧರ್ಮಕ್ಕೆ ತನ್ನದೇ ಆದಂಥ ವ್ಯಾಖ್ಯೆ ಇರುತ್ತೆ. ಆ ವ್ಯಾಖ್ಯೆ ಏನು ಹೇಳುತ್ತೆ? ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವಂಥದ್ದು. ಇವನಾರವ ಇವನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಒಪ್ಕೊಳ್ಳುವಂಥದ್ದು. ಆ ಒಪ್ಪಿಕೊಳ್ಳುವಂಥ ಗುಣ ಅಲ್ಲಿ ಇದೆಯಾ ಅಂತ ನೀವು ನಿಮಗೆ ಮತ್ತೊಂದು ಸರಿ ನೀವೇ ಪ್ರಶ್ನೆ ಹಾಕ್ಕೊಳ್ಳಿ. ಪ್ರಶ್ನೆ ಹಾಕೊಂಡಾಗ ಎಷ್ಟರ ಮಟ್ಟಿಗೆ ಅದು ಸರಿ? ಬುದ್ಧ ಹೇಳ್ದ, ಬಸವಣ್ಣ ಹೇಳ್ದ, ವಿವೇಕಾನಂದ ಹೇಳ್ದ, ಇದೆಲ್ಲದೂ ಹಿಂದೂ ಧರ್ಮವನ್ನೇ ಹೇಳಿದ್ದು ಅಂದ್ರೆ ಅಲ್ಲಿ ದೋಷ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅದರ ಬದಲಾಗಿ ನಿಮ್ದು ಒಂದು ಧರ್ಮ ಇದೆ ಅನ್ನೋದಾದ್ರೆ ಆ ಧರ್ಮಕ್ಕೆ ಕೆಲವು ಸೂತ್ರಗಳು ಬೇಕಲ್ಲ, ಇದವ ಆ ಸೂತ್ರಗಳು?
ಈ ರೀತಿಯ ಸಂವಾದ ನಡಿಬೇಕಾಗಿತ್ತು ನಮ್ಮ ಈ ವೇದಿಕೆಯಲ್ಲಿ. ಆ ಸಂವಾದ ಬೇಕಾದ್ರೆ ಆನಂತರ ನಾವು ಮಾಡಬಹುದು. ಇಲ್ಲೇನಾಗ್ತೈತಿ ಅಂದ್ರೆ ನಮ್ಮದು ನಾವು ಹೆಚ್ಚು ಅಂತ ಹೇಳ್ಕೊಳ್ಳೋದಾಗ್ಲಿ, ಅವ್ರದ್ದು ಕಡಿಮೆ ಅಂತ ಹೇಳೋದಾಗ್ಲಿ ಮುಖ್ಯ ಅಲ್ಲ. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಾಡಿದ್ದು, ಅನುಭವ ಮಂಟಪ ಮಾಡಿದ್ದು ಆ ಕೆಲಸವನ್ನು. ಅಲ್ಲಿ ಬಸವಣ್ಣನನ್ನು ಕೂಡ ಪ್ರಶ್ನೆ ಮಾಡಿದರು, ಅಲ್ಲಮನನ್ನು ಕೂಡ ಪ್ರಶ್ನೆ ಮಾಡಿದರು, ಅಕ್ಕನನ್ನ ಕೂಡ ಪ್ರಶ್ನೆ ಮಾಡಿದರು. ಹಾಗೆ ಪ್ರಶ್ನೆ ಮಾಡುವ ಮೂಲಕ ತಮ್ಮ ವ್ಯಕ್ತಿತ್ವಕ್ಕೆ ಇನ್ನಷ್ಟು ಹೊಳಪನ್ನು ಅವ್ರು ಪಡ್ಕೊಂಡ್ರು. ಅಯ್ಯೋ ಇವ್ರು ಪ್ರಶ್ನೆ ಮಾಡ್ತಾರಲ್ಲ ಅಂತ ಹೇಳಿ ಬೇಸರ ಆಗ್ಲಿಲ್ಲ. ನಮಗೆ ಒಂದು ದೃಷ್ಟಾಂತ ಈಗಲೂ ನೆನಪು ಬರ್ತದೆ. ಅಕ್ಕ ವಯಸ್ಸಿನಿಂದ ಅನುಭವದಿಂದ ತುಂಬಾ ಚಿಕ್ಕವಳಾಗಿದ್ರು ಕೂಡ ಹಿರಿಯರಾದಂಥ ಅಲ್ಲಮ ಪ್ರಭು ಅಕ್ಕನ ಪ್ರಶ್ನೆ ಮಾಡುವಾಗ, ಉದಮದದ ಯೌವನವನ್ನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ಮುನಿವರೆಂಬ ಶರಣರು, ನಿನ್ನ ಪತಿಯ ಕುರುಹ ಹೇಳಿದರೆ ಬಂದು ಕೊಳ್ಳಿರು, ಇಲ್ಲದಿರೆ ತೊಲಗು ತಾಯಿ. ಬಹುಶಃ ಅಲ್ಲಮನ ಮಾತುಗಳು ಒಂದು ರೀತಿ ಸುಯೂಲದಿಂದ ಇರಿದ ಹಾಗೆ. ಆದ್ರೆ ಅಕ್ಕ ಅದಕ್ಕೆ ಹೆದರೋದಿಲ್ಲ. ಆಕೆ ಬಹಳ ಸ್ಪಷ್ಟವಾಗಿ ಉತ್ತರ ಕೊಡ್ತಾಳೆ. ನನ್ನ ಗಂಡ ಚನ್ನಮಲ್ಲಿಕಾರ್ಜುನ, ಅವನು ನಿನ್ನ ಕಣ್ಣಿಗೆ ಕಾಣೋದಿಲ್ಲ. ನಿನ್ನ ಗಂಡ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತೀಯ, ಯಾಕೆ ಈ ದೇಹಕ್ಕೆ ಕೂದಲು ಮರೆ ಮಾಡ್ಕೊಂಡಿದೀಯಮ್ಮ? ಇದು ನನಗಾಗಿ ಮಾಡ್ಕೊಂಡಿರೋದಲ್ಲ, ಕಾಮದ ಕಣ್ಣುಗಳಿಂದ ಯಾರು ನೋಡ್ಕೊಳ್ತಾರೋ ನಿಮ್ಮ ಮನಸ್ಸಿಗೆ ನೋವಾದೀತೆಂದು ಆ ಭಾವದಿಂದ ಮುಚ್ಚಿಕೊಂಡೆ, ನಿಮಗೆ ನೋವಾಗಬಾರ್ದು ಅಂತ ಮುಚ್ಕೊಂಡಿದ್ದೇನಪ್ಪ. ನೋಡಿ, ಅಕ್ಕ ಅಲ್ಲಿ ಕೊಡುವಂಥ ಉತ್ತರ, ಅಲ್ಲಮ ಕೇಳುವಂಥ ಪ್ರಶ್ನೆ, ಅಲ್ಲಿ ಪರಸ್ಪರ ಕೊಳ್ಳಿ ಇಡೋ ಕೆಲಸ ಅಲ್ಲ ನಡೆದಿತ್ತು. ಗಂಧ ಮತ್ತು ಗಂಧದ ಕೊರಡು ಮತ್ತು ಸಾಣೆಕಲ್ಲಿ ತಿಕ್ತೇವಲ್ಲ, ಅಲ್ಲಿ ಬೆಂಕಿ ಉತ್ಪತ್ತಿ ಆಗೋದಲ್ಲ, ಸುಗಂಧ ಬರುತ್ತೆ. ಹಾಗೆ ಅಲ್ಲಿ ನಡೆದದ್ದು ಕೂಡ ಅಂಥ ಕಾರ್ಯ. ಆ ಸಂದರ್ಭದಲ್ಲಿ ಅಲ್ಲಮ, ಏ ಇದು ಚಿಕ್ಕ ಹುಡುಗಿ ಹೇಗೆ ನನಗೆ ಪ್ರಶ್ನೆ ಹಾಕ್ತಾಳಲ್ಲ, ನಿಮ್ಮ ಕಾ ಮನಸ್ಸಿನ ವಿಕಾರಗಳನ್ನು ಕಳ್ಕೊಳ್ಳಿಕ್ಕಾಗಿ ನಾನು ಇದು ಮುಚ್ಕೊಂಡಿದ್ದೇನೆ ಅಂತ ಹೇಳ್ತಾಳಲ್ಲ ಅಂತ ಹೇಳಿ ಸಿಟ್ಟಾಗ್ಬೋದಾಗಿ. ಆದ್ರೆ ಆಗೋದಿಲ್ಲ. ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಅಂತಾರ. ಅಲ್ಲಮನ ವ್ಯಕ್ತಿತ್ವ ಎಂಥದು, ಆದ್ರೆ ಅವರು ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಅನ್ನುವಾಗ ಅಕ್ಕನ ವ್ಯಕ್ತಿತ್ವ ಇನ್ನಷ್ಟು ಇನ್ನೆಷ್ಟು ಭವ್ಯವಾಗಿದ್ದೀತು. ಹೀಗೆ ವಯಸ್ಸಿನಲ್ಲಿ ಹಿರಿಯರು ಕಿರಿಯರು ಅನ್ನೋದು ಮುಖ್ಯ ಅಲ್ಲ, ಅವರ ವ್ಯಕ್ತಿತ್ವವನ್ನು ಹೇಗೆ ಕಟ್ಟಿಕೊಂಡಿದ್ರು. ಹಾಗಾಗಿನೇ ಕಿರಣ್ ಕುಮಾರ್ ಆರಂಭದಲ್ಲಿ ಬಹಳ ಒಳ್ಳೆಯ ಒಂದು ವಚನವನ್ನ ಬೆಳಗ್ಗೆ ನೆನಪು ಮಾಡಿಕೊಂಡ್ರು. ಅದು ಚನ್ನಬಸವಣ್ಣವರು. ಯಾರು ಹಿರಿಯರು? ಅರಿವಿಂಗೆ ಹಿರಿದು ಕಿರಿದುಂಟೆ, ಏನು ನಿಮ್ಮ ಗಡ್ಡ ಬೆಳೆಸಿ ತಲೆ ಬೋಳಿಸಿ ಇನ್ನೇನೋ ಮಾಡಿದ್ರೆ ನೀವು ಹಿರಿಯರು ಅಂತ ಆಗಲ್ಲಪ್ಪ. ಅರಿವು ಆಚಾರ ಒಂದಾದರೆ ಮಾತ್ರ ಹಿರಿಯರಾಗಲಿಕ್ಕೆ ಸಾಧ್ಯ. ಆ ಅರಿವು ಆಚಾರ ಒಂದಾದಂಥವರು ಶರಣರು. ಅವರ ಅರಿವು ಆಚಾರದ ಪ್ರತೀಕವೇ ವಚನಗಳು. ಆ ವಚನಗಳು ಅಂದಿಗೂ ಬೆಳಕನ್ನು ಕೊಡ್ತಾ ಇತ್ತು, ಇಂದಿಗೂ ಕೊಡ್ತಾ ಇವೆ, ಮುಂದೂ ಕೂಡ ಕೊಡ್ತಾವೆ. ಹಾಗಾಗಿ ನಾವು ನಿಮಗೆ ಹೇಳೋವಂಥದ್ದು, ನಿಮ್ಮ ಮಕ್ಕಳಿಗೆ ಅಂಥ ವಚನಗಳನ್ನು ಒಂದೋ ಎರಡೋ ಏನಾದರೂ ಮಾಡಿ ಕಂಠಪಾಠ ಮಾಡಿಸಿ. ಅರ್ಥ ತಿಳಿಯುತ್ತೋ ತಿಳಿಯೋದಿಲ್ವೋ, ನಿಮಗೆ ಹೇಳೋಕ್ಕಾಗುತ್ತೋ ಇಲ್ವೋ. ಇವತ್ತು ಹದಿನೈದು ವಚನ ಸಂಪುಟಗಳಿದಾವೆ. ಒಂದು ಯಾವುದಾದ್ರೂ ವಚನ ನಿಮ್ಮ ಮಕ್ಕಳಿಗೆ ಕಲಿಸಿ. ತಂದೆ ನೀನು, ತಾಯಿ ನೀನು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ, ಎನ್ನ ತಪ್ಪು ಅನಂತ ಕೋಟಿ ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ. ಇಂಥ ಸು ಸರಳವಾದಂಥ ವಚನಗಳನ್ನು ಮಕ್ಕಳಿಗೆ ಕಲಿಸಿದ್ರೆ ಆ ಮಕ್ಕಳಿಗೆ ಮುಂದೆ ಅದರ ಭಾವ ಗೊತ್ತಾದಾಗ ಆನಂದ ಆಗುತ್ತೆ. ಇವತ್ತು ನಮಗೆ ಬೇಕಾಗಿರೋದು ಏನು? ಆನಂದ. ಅದು ಕೇವಲ ಹಣದಿಂದ ಸಿಗುವಂಥದ್ದಲ್ಲ, ನಮಗೆ ನಾವೇ ನಮ್ಮಲ್ಲೇ ಕಂಡುಕೊಳ್ಳುವಂಥ ಒಂದು ಅಪಾರವಾದಂಥ ಸಂಪತ್ತು, ನಿಧಿ. ಅಂಥ ನಿಧಿಯನ್ನು ಕಂಡುಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಸುರೇಶ್ ಮತ್ತು ಅವರ ತಂಡದವರು ಬಹುದೂರದಿಂದ ಅಲ್ಲಿಂದ ಇಲ್ಲಿ ಬಂದು ಇಲ್ಲೊಂದು ಸಮ್ಮೇಳನವನ್ನು ಮಾಡುವ ಆಶಯವನ್ನು ವ್ಯಕ್ತಪಡಿಸಿದಾಗ ಇಲ್ಲಿಯವರು ಕೂಡ ಅವರಿಗೆ ಸಹಕಾರವನ್ನು ನೀಡಿದ್ದೀರಿ. ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಸಾಧ್ಯ ಇಲ್ಲ, ಎರಡೂ ಕೈ ಸೇರಿದಾಗ ಮಾತ್ರ ಚಪ್ಪಾಳೆ ಸೃಷ್ಟಿಯಾಗುತ್ತೆ. ಹಾಗೆ ನೀವು ಸ್ಪಂದಿಸಬೇಕು, ಅವರು ಸ್ಪಂದಿಸಬೇಕು. ಅದರ ಕಾರಣಕ್ಕಾಗಿ ಇದು ಒಂದು ಯಶಸ್ವಿ ಸಮಾರಂಭ ಆಗಿದೆ ಅಂತ ನಾವು ಹೇಳ್ತಾ, ಆದರೆ ಇನ್ನೂ ಚರ್ಚೆ ಆಗಬೇಕಾಗಿದೆ. ಆ ಚರ್ಚೆಗೆ ಅವಕಾಶ ಆಗಿಲ್ಲ. ಖಾಸಗಿಯಾಗಿ ನಾವು ಸೂಲಿಬೆಲೆಯವರು, ರಂಜಾನ್ ದರ್ಗಾ ಎಲ್ಲ ಚರ್ಚೆ ಮಾಡ್ಬೋದು, ತಪ್ಪೇನಿಲ್ಲ ಅದರಲ್ಲಿ. ಅವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ಅವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದೀವಿ. ಇವೇ ಅಂತಿಮ ಅಂತ ಏನಲ್ಲ, ಯಾಕೆಂದ್ರೆ ಎಲ್ಲರಿಗೂ ಒಂದು ಮಿತಿ ಇದೆ. ಆ ಮಿತಿಯನ್ನು ದಾಟಿ ನಾವು ಯಾರು ಇನ್ನೂ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಮಿತಿಯನ್ನು ದಾಟಿ ಹೋದಾಗ ಚರ್ಚೆನೇ ಇರೋದಿಲ್ಲ. ಅವಾಗ ಬಹಳ ಮೌನವಾಗಿ ಎಲ್ಲದನ್ನೂ ಕೂಡ ಸ್ವೀಕಾರ ಮಾಡುವಂಥ ಮನಸ್ಥಿತಿ ಬರುತ್ತೆ ಅನ್ನೋದನ್ನು ಹೇಳಿ ಈ ವೇದಿಕೆ ಮೇಲೆ ಅನೇಕರನ್ನು ಅಭಿನಂದಿಸುವಂಥ ಕಾರ್ಯ ನಡೆಯಿತು. ಅದರಲ್ಲೂ ನಮಗೆ ತುಂಬ ಸಂತೋಷ ಕೊಟ್ಟಿದ್ದು ಕಿರಣ್ ಕುಮಾರ್ ಅವರ ಅಭಿನಂದನೆ. ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡಿಗರಾಗಿ ವಿಶ್ವದ ಎತ್ತರಕ್ಕೆ ಏರಿದಂಥ ಒಬ್ಬ ಬಹುಶ್ರೇಷ್ಠ ವ್ಯಕ್ತಿ ಕಿರಣ್ ಕುಮಾರ್ ಅವರು.
ಆದರೆ ಅಹಂಕಾರ ಅವರಲ್ಲಿಲ್ಲ ಅನ್ನೋದನ್ನು ನೀವು ಗಮನಿಸಬೇಕು. ಸ್ವಲ್ಪ ನಾವು ಎತ್ತರಕ್ಕೆ ಹೋದ್ವಿ ಅಂದ ತಕ್ಷಣ ಅಹಂಕಾರ ಬರುತ್ತೆ. ಆದರೆ ಅವ್ರಿಗೆ ಆ ಅಹಂಕಾರ ನಾವಂತೂ ಗುರುತಿಸಲಿಲ್ಲ. ಮಾಡಿದೆನೆಂಬುದು ಮನದಲ್ಲಿ ಹೊಡೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆನೆನ್ನದಿರಾ ಲಿಂಗಕ್ಕೆ, ಮಾಡಿದೆನೆನ್ನದಿರಾ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿಲ್ಲದಿದ್ದರೆ ಬೇಡಿತ್ತ ನೀವ ಕೂಡಲ ಸಂಗಮ ದೇವ. ಬಹುಶಃ ಅಹಂಕಾರ ಅವರಿಗೆ ಇಲ್ಲದೇ ಇದ್ದದ್ರಿಂದ ವೈಜ್ಞಾನಿಕ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಸಾಧನೆಯನ್ನು ಮಾಡಿ ಕೇವಲ ಕರ್ನಾಟಕಕ್ಕೆ ಮಾತ್ರವಲ್ಲ, ಇಡೀ ಭಾರತಕ್ಕೆ ಒಂದು ಗೌರವವನ್ನು ತಂದುಕೊಟ್ಟಿದ್ದಾರೆ. ಅಂಥವರನ್ನು ಈ ವೇದಿಕೆಯಲ್ಲಿ ಗೌರವಿಸಿದ್ದು ನಿಜಕ್ಕೂ ಕೂಡ ತುಂಬ ಸಂತೋಷ. ಹಾಗೇನೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಸಾಧನೆಯನ್ನು ಮಾಡಿದಂಥವರನ್ನು ಗುರುತಿಸಿ ಅಭಿನಂದಿಸಿರುವ ಉದ್ದೇಶ ಏನು ಅಂತಂದರೆ, ನೀವಿನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಿ, ನಿಮ್ಮ ಸಾಧನೆಯ ಮೂಲಕ ಸಮಾಜಕ್ಕೆ ಬೆಳಕನ್ನು ಕೊಡಿ ಅಂತ ಹೇಳೋದು. ಹಾಗೆ ನಿಮಗೆ ಅದು ಏನು ಸ್ಫೂರ್ತಿ ನೀಡಬೇಕು ಅಂದರೆ, ನಾವು ಆ ರೀತಿಯ ಸಾಧನೆಯನ್ನು ಮಾಡಿ ಈ ರೀತಿಯ ಅಭಿನಂದನೆಗೆ ಅರ್ಹರಾಗಬೇಕು ಅನ್ನುವಂಥದ್ದು. ಏನಾದರೂ ಒಂದು ಕೆಲಸ ಮಾಡ್ತೀವಿ ಅಂತಂದರೆ ಅದು ಇನ್ನೊಬ್ಬರಿಗೆ ಸ್ಫೂರ್ತಿಯನ್ನು ನೀಡಲಿಕ್ಕೆ ಸಹಕಾರಿ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅವರು ಅವರನ್ನು ಅಭಿನಂದಿಸಿದ್ದಾರೆ. ಅವರಿಗೆ ಮತ್ತೆ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಯಶಸ್ವಿಯಾಗಿ ಮಾಡಿದಂಥ ಇಲ್ಲಿಯ ಕಾರ್ಯಕರ್ತರಿಗೆ, ಲೋಕೇಶ್ ಅವರಿಗೆ ನಮ್ಮ ಶುಭಾಶಯಗಳನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಒಳಿತಾಗಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸಿ.